ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಕ್ರಮ್, ನೀವು ನೋಡ್ತೀರಾ ಟಾಕ್ಸಿಕ್ Kannadiga. ಈಗ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನೀವು ಫಸ್ಟು ನ್ಯೂಸ್ ಚಾನಲ್ ನೋಡ್ಬಿಟ್ಟೆ ನಾನು ಈ ವಿಡಿಯೋನ ನೋಡ್ತಾ ಇರ್ತೀರ ಅಂತ ನಂಗೆ ಗೊತ್ತು. ನಿಮಗೆ ಈ ವಿಷಯ ಗೊತ್ತೇ ಇರುತ್ತೆ. ಆಕ್ಟರ್ ದರ್ಶನ್ ಬಂದ್ಬಿಟ್ಟು ರೇಣುಕಾಸ್ವಾಮಿ ಅನ್ನೋ ಒಬ್ಬ ವ್ಯಕ್ತಿನ ಬಂದ್ಬಿಟ್ಟು ಕೊಲೆ ಮಾಡೋರೆ. ಆದರೆ ಈ ಕೊಲೆ ಯಾವುದಕ್ಕೋಸ್ಕರ ನಡೀತು ಅಂತ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೂನ್ ಎಂಟನೇ ತಾರೀಕು ಬಂದ್ಬಿಟ್ಟು ದರ್ಶನ್ ಮತ್ತು ಫ್ರೆಂಡ್ಸು ಕೆಲವೊಬ್ರು ಸೇರ್ಕೊಂಡು ರೇಣುಕಾಸ್ವಾಮಿ ಅನ್ನೋ ಒಬ್ಬ ವ್ಯಕ್ತಿನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡ್ಬರ್ತಾರೆ. ಇವ್ರನ್ನ ಕರ್ಕೊಂಬರೋದಕ್ಕೆ ಕಾರಣ ಏನಾಯ್ತು ಅಂದ್ರೆ, ಈ ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿ ಬಂದ್ಬಿಟ್ಟು ದರ್ಶನ್ ಅವರ ಫ್ರೆಂಡು ಅಂದ್ರೆ ಪವಿತ್ರ ಗೌಡಗೆ ತುಂಬಾ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿರ್ತಾನೆ. ಈ ವಿಷಯ ಎಲ್ಲ ಬಂದ್ಬಿಟ್ಟು ದರ್ಶನ್ಗೂ ಗೊತ್ತಾಗುತ್ತೆ. ಆಗ ದರ್ಶನ್ ಏನ್ ಮಾಡ್ತಾರೆ ಅಂದ್ರೆ, ದರ್ಶನ್ ಅವ್ರ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಇವ್ನಿಗೇನಾದ್ರೂ ಒಂದ್ ಮಾಡ್ಬೇಕು ಅಂದ್ಬಿಟ್ಟು ಪ್ಲಾನ್ ಮಾಡ್ತಾರೆ. ಆ ಪ್ಲಾನ್ ತಕ್ಕಂಗೆ ಜೂನ್ ಎಂಟನೇ ತಾರೀಕು ಬಂದ್ಬಿಟ್ಟು ದರ್ಶನ್ ಅವ್ರ ಫ್ರೆಂಡ್ ಹೋಗ್ಬಿಟ್ಟು ಚಿತ್ರದುರ್ಗದಿಂದ ರೇಣುಕಾಸ್ವಾಮಿನ ಕಿಡ್ನಾಪ್ ಮಾಡ್ಕೊಂಡು ಬೆಂಗಳೂರಿಗೆ ಕರ್ಕೊಂಡ್ ಬರ್ತಾರೆ. ಅದೇ ದಿನದ ರಾತ್ರಿ ಬಂದ್ಬಿಟ್ಟು ದರ್ಶನ್ನ ಬೆಂಗಳೂರಲ್ಲಿದ್ದ ಒಂದು ಶೆಡ್ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ರೇಣುಕಾಸ್ವಾಮಿನೂ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ರೇಣುಕಾಸ್ವಾಮಿನ ಕರ್ಕೊಂಡು ಹೋದ್ಮೇಲೆ ದರ್ಶನ್ ಮತ್ತೆ ಒಂದು ಹತ್ತದೈದು ಜನ ಹುಡುಗರು ಸೇರ್ಕೊಂಡು ರೇಣುಕಾಸ್ವಾಮಿಗೆ ಹೊಡಿತಾರೆ. ಹಿಂಗೆ ಅವರು ರೇಣುಕಾಸ್ವಾಮಿಗೆ ಹೊಡಿತಾ ಇರ್ಬೇಕಾದ್ರೆ ರೇಣುಕಾಸ್ವಾಮಿ ಮಧ್ಯದಲ್ಲೇ ತೀರ್ಕೊಂಡ್ಬಿಡ್ತಾನೆ. ಅವರು ಕರ್ಕೊಂಡ್ ಬಂದಿದ್ದೇನೋ ಹೊಡಿಯೋದಕ್ಕೆ ಅಂತ ಮಾತ್ರ ಅಷ್ಟೇ. ಆತರ ಎಲ್ಲರೂ ಸೇರ್ಕೊಂಡು ರೇಣುಕಾಸ್ವಾಮಿಗೆ ಹೊಡಿತಾ ಇರ್ಬೇಕಾದ್ರೆ ಅವನು ಮಧ್ಯದಲ್ಲೇ ತೀರ್ಕೊಂಡ್ಬಿಡ್ತಾನೆ. ಅವನು ತೀರ್ಕೊಂಡ ಅಂತ ಗೊತ್ತಾದ್ಮೇಲೆ ಅವ್ರು ಸ್ವಲ್ಪ ಜನ ಏನ್ ಮಾಡ್ತಾರೆ ಅಂದ್ರೆ, ಅವ್ನು ಡೆಡ್ ಬಾಡಿನ ಎತ್ಕೊಂಡು ಹೋಗ್ಬಿಟ್ಟು ಒಂದು ಮೋರಿ ಹತ್ರ ಬಿಸಾಕ್ಬಿಡ್ತಾರೆ. ಜೂನ್ ಹತ್ತನೇ ತಾರೀಕು ಬಂದ್ಬಿಟ್ಟು ರಾಜಾಜಿನಗರ ಪೊಲೀಸ್ ಸ್ಟೇಷನ್ಗೆ ನಾಲ್ಕು ಜನ ಹೋಗ್ಬಿಟ್ಟು ಸರೆಂಡರ್ ಆಗ್ತಾರೆ, ಈ ಥರ ನಾವು ಒಂದು ಕೊಲೆನ ಮಾಡಿದೀವಿ ಅಂತ. ಎಫ್ ಐ ಆರ್ ಮಾಡಿದ ಪೊಲೀಸ್ ಬಂದ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ, ಫಸ್ಟ್ ಅವ್ರ ಸ್ಟೈಲಲ್ಲಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಆಗ ಸರೆಂಡರ್ ಆದವ್ರು ನಾಲ್ಕು ಜನ ಬಂದ್ಬಿಟ್ಟು ಒಬ್ಬೊಬ್ರು ಒಂದೊಂದು ಉತ್ತರನ ಹೇಳ್ತಾ ಇರ್ತಾರೆ, ಯಾವ ಥರ ಕೊಲೆ ಮಾಡಿದ್ರು ಅಂತ. ಅದೇ ಥರ ಪೊಲೀಸ್ ಇಂಟ್ರೋಗೇಷನ್ ಮಾಡ್ತಾ ಇರ್ಬೇಕಾದ್ರೆ ಅವರೇ ನಿಜನ ಒಪ್ಕೊಂತಾರೆ, ಈ ಥರ ದರ್ಶನ ಕೊಲೆನ ಮಾಡಿಸಿದ್ದು ಅಂತ. ಇವತ್ತು ಜೂನ್ ಹನ್ನೊಂದನೇ ತಾರೀಕು ಪೊಲೀಸು ದರ್ಶನ ಅರೆಸ್ಟ್ ಮಾಡಿದ್ದಾರೆ. ಈ ವಿಷಯ ಬಂದ್ಬಿಟ್ಟು ತುಂಬಾ ಚಿಕ್ಕದೆ, ಅಂದ್ರೆ ಒಂದು ಕೊಲೆ ನಡೆದಿರೋದು ಬರೀ ಒಂದು ಸಣ್ಣ ವಿಷಯಕ್ಕಷ್ಟೇ. ಪವಿತ್ರ ಗೌಡಗೆ ತುಂಬಾ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾನೆ ಅಂದ್ಬಿಟ್ಟು ಅವ್ರ ದರ್ಶನ್ ಮತ್ತು ಅವ್ರ ಫ್ರೆಂಡ್ಸ್ ಸೇರ್ಕೊಂಡು ಈ ಕೊಲೆನ ಮಾಡಿರೋದು ಅಂತ ನ್ಯೂಸಲ್ಲಿ ಬರ್ತಾ ಇದೆ. ಆದ್ರೆ ನಾವು ಇವಾಗಲೇ ಯಾವುದೇ ಒಂದು ಕನ್ಕ್ಲೂಷನ್ಗೂ ಬರೋಕ್ಕಾಗಲ್ಲ. ಈ ಕೇಸು ಕೋರ್ಟಿಗೆ ಬಂದ್ಮೇಲೆ ನಮಗೆ ಗೊತ್ತಾಗೋದು ನಿಜ ಏನು ಅಂತ. ಆದ್ರೆ ನ್ಯೂಸಲ್ಲಿ ಬರೋ ಪ್ರಕಾರ ನೋಡ್ಕೊಂಡ್ರೆ ದರ್ಶನ್ ಏನಾದ್ರು ಈ ತಪ್ಪನ್ನ ಮಾಡಿದ್ರೆ ಅದು ತುಂಬಾ ದೊಡ್ಡ ತಪ್ಪೇ ಆಗುತ್ತೆ. ಈ ರೇಣುಕಸ್ವಾಮಿ ಅನ್ನೋನು ದರ್ಶನ್ ಅಭಿಮಾನಿನೇ. ಆದ್ರೆ ದರ್ಶನ್ ಒಬ್ಬ ಅಭಿಮಾನಿನ ಕೊಲೆ ಮಾಡ್ತಾನೆ ಅಂದ್ರೆ ನೀವೇ ಯೋಚನೆ ಮಾಡಿ. ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಒಂದು ಕೊಲೆನ ಮಾಡಬಾರ್ದಾಗಿತ್ತು. ಫ್ರೆಂಡ್ಸ್, ಇದ್ರ ಬಗ್ಗೆ ನೀವೇನ್ ಅನ್ಕೊಂತೀರಾ? ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ಕೊಲೆ ಬಗ್ಗೆ ನಿಮ್ಗೆ ಇನ್ನ ಇನ್ನ ಏನಾದರೂ ಡೀಟೇಲ್ ವಿಡಿಯೋ ಬೇಕಾದ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಬಗ್ಗೆ ವಿಡಿಯೋನ ಮಾಡ್ತೀನಿ.